ನೀ ಕೊಟ್ರು ನಾನು ಕೊಟ್ರು.
ನಾನ್ ಕೊಡ್ತೀನಿ, ನೀನ್ ಕೊಡ್ತೀನಿ, ಇವ್ರೆಲ್ಲ ಇಲ್ಲ ಅಂತಾರ ಅವಾಗ.
ಏನ್ ಮಾಡ್ಕೊಂತೀರಾ? ಒಂದ್ ಸ್ವಲ್ಪ ಯೋಚನೆ ಮಾತಾಡ್ಕೊಳ್ಳಿ ಎಲ್ಲ. ಫೋನ್ ಮಾಡಿ ನನ್ಗೆ, ನಾನ್ ಬರ್ತೀನಿ, ಗಾಡಿ ಕಳಿಸ್ತೀನಿ.
ಹಾ ಅಣ್ಣ. ಹಾ ಅಣ್ಣ.
ಎರಡು ಟಾರ್ ಎಕ್ಸ್ ಕಳಿಸ್ತೀನಿ, ಎರಡು 12 ವೀಲ್ ಕಳಿಸ್ತೀನಿ, ನೋಡ್ಕೋ.
ಹಾ.
ನನಗೆ ರೇಟ್ ನೀನ್ ಕನ್ಫರ್ಮ್ಗೆ ಮಾಡ್ಬಿಟ್ರೆ ಆಯ್ತಲ್ಲ, ನಾನು
ಹಾ.
ಬಾ ಇಲ್ಲಿ.
ಕ್ಯಾಶ್ಗೆ ಇಟ್ಕೊಂಡು ನನ್ಗೆ ಬರ್ತೀನಿ.
ಆಯ್ತಣ್ಣ, ಅದು
90ರಂಗೆ ಮಾಡ್ಕೊಂತೀರಾ?
90 ಆಗಲ್ಲ ಅಣ್ಣ. ಈ ಇದ್ ಮೊನ್ನೆ ನಿನ್ನೆ 850 ಎಲ್ಲ ತಗೊಂಡೋಗಿದ್ರಣ್ಣ.
850 ತಗೊಂಡಿದಾರಪ್ಪ ಅವರು, ಸಾಲ ತಗೊಂಡಿದ್ದಾರೆ, ಒಂದ್ ವಾರ ಉದ್ರೆಗೆ ಕೊಡ್ತಾರೆ. ನಾನ್ ಕ್ಯಾಶ್ಗೆ ಕೊಡೋದಲ್ಲ.
ಸಾಲಲ್ಲ ಅಣ್ಣ, ಕ್ಯಾಶು.
ಕ್ಯಾಶ್ಗೆ ಆಗ ಇತ್ತು ರೇಟು ಸಂಕ್ರಾಂತಿ ಹಿಂದೆ, ಈಗೆಲ್ಲ ಐತೆ.
ಅಣ್ಣ, ನಿನ್ನೆ ಮೊನ್ನೆ ಅಣ್ಣ.
ನಿನ್ನೆ ಮೊನ್ನೆ ಇತ್ತಪ್ಪ, ಈಗಿಲ್ಲ, ರೇಟ್ ಬಿದ್ದೋಗಿತೆ. ನಿನ್ನೆ ದಿವಸ ಬಿದ್ದ್ಬಿಡ್ತು ಕೆಳಗೆ, ಎತ್ತಕ್ ಆಗ್ತಾ ಇಲ್ಲ, ಎದ್ದೊಳೋದಿಲ್ಲ, ಅದು ರೇಟ್ಗೆ ಬಿದ್ದಿತೆ ಈಗ.
ಹಾ. ಅಲ್ಲಣ್ಣ, ನೋಡಿ ಯೋಚ್ನೆ ಮಾಡು. ಹಾ, ಅಣ್ಣ ಬತ್ತೆ ಹಂಗಾರೆ.
ಹಾ ಬರ್ತೀನಿ, ಅದೇ ಕ್ಯಾಶ್ಗೆ ಆದ್ರೆ ಅಷ್ಟು, ಉದ್ರೆಗೆ ಆದ್ರೆ ಇಷ್ಟು, ಹೆಂಗ್ ಮಾಡ್ತೀಯ ನೋಡು.
ಅಣ್ಣ. ಹಾ. ಹಾ, ಬಾರಣ್ಣ ಅತ್ಲಾಗ ಏನ ಬಿಡ್ಲ, ಕೊನೆಗೆ 700 ಹಾಕ್ಯಂದ್ ಒಂದ್ ಬಾತ್ಲ ಹೋಲಿ.
700 ಹಂಗೆ ಎಲ್ಲ ಕೇಳ್ಕೊ, ಬರ್ತೀನಿ, ಕ್ಯಾಶ್ಗೆ ಕೊಡ್ತೀನಿ ನೋಡು.
ಆಯ್ತಣ್ಣ.
ಆಯ್ತು, ಕೇಳು, ಎಲ್ಲ ಕೇಳ್ಕೊಂಡು ಫೋನ್ ಮಾಡು ನನಗೆ, ನಾನು ಗಾಡಿಗೆ ಹೇಳ್ಕೊಂತೀನಿ ಇಲ್ಲಿ.
ಅಣ್ಣ.
ನೀನು ಫೋನ್ ಮಾಡಿ ಎಲ್ಲಾರನು ಕೇಳ್ಕೊಳಪ್ಪ, ನಾನು ಗಾಡಿಗೆ ಹೇಳ್ಕೋಬೇಕು.
ಆಯ್ತಣ್ಣ, ಸರಿ ಅಣ್ಣ.
ಹ್ಮ್.
ಬಂದ್ ಹೋಗಪ್ಪ. ಏ ಅಪ್ಪ,
ಮಾತಾಡ್ತೆ.
ಹಾ,
ಬರೋಬ್ಬರಿ ಮಾಡ್ಕೊಳ ನನ್ ಕಂದ, ನೀನ್ ಯಾಕೆ ಅದ್ರ ಕೊಡಕ್ ಹೋಗ್.
700 ರೂಪಾಯಿ ಬರೋಬ್ಬರಿ ಅಂದ್ರೆ ಈಗ ಅವ್ರದ್ದು 700 ರೂಪಾಯಿನೇ ಬರೋಬ್ಬರಿ.
ಆ ಹೇಳಪ್ಪ.
ಈ ಬರಬರಿ ಅಂದ್ರೆ ಎಷ್ಟಮ್ಮ?
800.
800? ತಡಿ, ನಮ್ ಸಾವ್ಕಾರ್ಗೆ ಸ್ವಲ್ಪ ತಮಿಳ್ನಾಡಿಗೆ ಫೋನ್ ಮಾಡಿ ನಿನ್ಗೆ ಮಾಡ್ತೀನಿ.
ಹ್ಮ್. ನಿನ್ಯಾಗ ನಲ್ಲೂರನು ಬಂದದ್ದಲ್ಲಪ್ಪ, ಈ ಒಂದು ಮಾತ್ ಕೇಳಲ್ಲ.
ಈ ವಣ್ಣರ ಮಾವನೇ ಆ ಅಣ್ಣ.
ಆ ನಲ್ಲೂರ ಅವಣ್ಣ ತಗೊಂಡ್ ಹೋಗ್
ಮಾವ.
ಏ ನಮ್ಮ ಮಾವನೇ ಕಣಪ್ಪ ಅದು, ನಮ್ಮ ಮಾವನೇ.
ಸುಮ್ಕಿರ್ತೀಯ. ಆವತ್ತು ನಮ್ಗೆ ನಲ್ಲೂರ ಅವಣ್ಣ ಬಲು ಹಾಕಿ ಕೇಳ್ತು.
ಹಾ, ನಮ್ಮ
900 ರೂಪಾಯಿ ನನ್ನವ ಎರಡು ಇಬ್ರ ಕೇಳೋತು.
ನನ್ನವೇ.
ಆಯ್ತಮ್ಮ, ಆಯ್ತಮ್ಮ, ಬರ್ತೀನಿ.
ಇಲ್ಲಿ ಎಲ್ಲರೂ ಕೊಟ್ಟಿಲ್ಲ, ನಾ ಕೊಡಲ್ಲ ಅಂದೆ. ಈಗ ಎದ್ದ ಕೇಳಕ್ಕೆ ಅಮ್ಮ ನೀನ್ ಅವತ್ತು ಕೇಳ್ದೆ 60ರಂಗ, ನೀನ್ ಅವ್ರ ಇವ್ರು ಹೇಳ್ಕೆದ್ದಲ್ಲ, ನಿಮ್ಮವ್ನ ನಾ ಕೇಳಿದ್ದು ಅಂದ.
ಹಾ.
ಆ 400 ಕೊಡ್ತು ಬಾರಪ್ಪ ಅಂದ ಇವತ್ತು.
ಇಲ್ಲಮ್ಮ, ರೈತ್ರದು ಈಗ ಹೇಳ್ತೀನಿ ಕೇಳು, ರೈತ್ರದು ಜೀವನ ಆಯ್ತಲ್ಲ, ಅದು ಭಾರಿ ಕಷ್ಟ. ಏನ್ ಮಾಡಂಗೆ ಇಲ್ಲಮ್ಮ, ಈಗ ಆಗ್ಬಿಟ್ಟಿತೆ, ಏನು ಮಾಡಕ್ ಆಗೋದಿಲ್ಲ.
ಹೌದಪ್ಪ. ಹ್ಮ್. ಅಪ್ಪ ನಾನು ಬಾರ ನಮ್ ಕಂದ, ಅಷ್ಟಕ್ಕೆ 800ಕ್ಕೆ ಹಾಕಿ ಒಂದ್ ಬಾರಪ್ಪ ಹೋಗ್ಲಿ.
ಬಂದಷ್ಟೇ ರೇಟ್ಗೆ ಕೊಟ್ಟಿ, ಅಲ್ಲ ಬಂದಷ್ಟು ರೇಟ್ಗೆ ಕೊಟ್ಟಿ ಕೈ ತೊಳ್ಕೊಳ್ಳಿ.
ಕ್ಯಾಶ್ ಬಟ್ಟಿ ಇಲ್ಲಿ ಹಬ್ಬ ಬಂದತ್ತಲ್ಲ, ಇನ್ನ 2 ದಿನ ಹಬ್ಬ ಐತಿ, ಅದಕ್ಕಾಗಿ.
ಸರಿ, ನಮ್ ಸಾವ್ಕಾರ್ಗೆ ಫೋನ್ ಮಾಡಿ ನಿಮ್ಗೆ ಮಾಡ್ತೀನಿ, ನೀವು ಮಾತಾಡ್ಕೊಳ್ಳಿ ಸ್ವಲ್ಪ.
ಹಾ,
ಈಗ ಲಾರಿಗೆ ಹೇಳ್ಬೇಕು ನಾನು.
ನಾವ್ ಮಾತಾಡೋದೇನು ಇದೇ ಮಾತಯ್ಯ, 800 ಕ್ಯಾಶ್ ದುಡ್ಡು.
ಹಾ ಹಾ, ಸರಿ ಸರಿ. ನಮ್
ಆದ್ರೂ 10 ರೂಪಾಯಿ ಕಡಿತೀಯ, 100 ರೂಪಾಯಿ ಕಡಿತೀಯಲ್ಲ ಅದ್ರಾಗೆ.
ಏ ಇಲ್ಲಮ್ಮ, ರೇಟ್ ಇಲ್ಲ, ಎಲ್ಲಿ 100 ರೂಪಾಯಿಗೆ ಕಡಿಯೋದ್ ನಾನು? ರೇಟ್ಗೆ ಇಲ್ಲ, ಇಲ್ಲಿ ಬಿದ್ದೋಗಿದೆ ರೇಟು, ನೆಲ ನೆಕ್ಕಿದೆ.
ನಲ್ಲೂರ ಅವಣ್ಣ ಕೊಡ್ಕೊಂಡು ಹೋಗತ್ತಲ್ಲ 60ರಂಗೆ ಕೊಡುವಂತ ನಮ್ಮನ್ನ.
ಆ
ನಮ್ಮೂರ ತಮ್ಮ 60ರಂಗ್ ಕೊಡಜ್ಜಿ ಅಂತ ಬಡ್ಕಂಡ.
ಅವರು ತೂಕಗೆ ಹೊಡಿತಾರೆ ತಾಯಿ, ತೂಕ ಹೊಡಿತಾರೆ. ಅರ್ಧ ಕೆಜಿಗೆ ಹೊಡೆದ್ರೆ ಎಷ್ಟಾತು? ಚೀಲದ್ಗೆ 2 ಕೆಜಿ ಹೊಡಿತಾರೆ.
ಅಲ್ಲ, ಇಲ್ಲಿ ಎಲ್ಲಾ ವರ್ಷ ವರ್ಷ ಬೆಳಿತಾರೆ, ಹಂಗ್ ತೂಕ ತುಂಡು ನೋಡ್ದಲೆ ಕೊಡಲ್ಲ, ಎಲ್ಲರಿಗೂ ಬುದ್ಧಿ ಐತಪ್ಪ.
ಏ ನೀನ್ ಹಂಗ ಅನ್ಕೊಳ್ಬೇಡ ನೀನು. ನಾಕ್ ಕಾಳು ಸ್ಕೇಲ್ ಮೇಲೆ ಬಿದ್ರೆ, ನಾಕ್ ಕಾಳು ಸ್ಕೇಲ್ ಮೇಲೆ ಬಿದ್ರೆ 2 ಕೆಜಿಗೆ ಹೋಗ್ತೈತೆ. ಅದ್ ನೀನ್ ನೋಡ್ಕೊಳ್ಳೋದಿಲ್ಲ ನೀನು. ಅವೆಲ್ಲ ಎಲ್ಲಿ ಗೊತ್ತಾಗ್ತಿದ್ ನಿನ್ಗೆ?
ಅಲ್ಲಿ ರಿಸರ್ವ್ ನಿಂತಿರ್ತಾರ ಕಣಪ್ಪ ನನ್ ಮಕ್ಳು.
ಹ್ಮ್, ತಡಿಯಪ್ಪ.
ಬಾರಪ್ಪ ನೀನು.
ಹ್ಮ್.
ಬಾರ ಅಪ್ಪ, ಬರ್ರಿಪ್ಪ.
ಹ್ಮ್, ಸರಿ ಆಯ್ತು, ಫೋನ್ ಮಾಡಿ ಬರ್ತೀನಿ ತಗೊಳಮ್ಮ ನಾನು.
ಜಾಕಿರ್ ಅಣ್ಣ ಅವನ ಹೆಸರು ಜಾಕಿರ್, ಜಾಕಿರ್ ಅವನ ಹೆಸರು.
ಹ್ಮ್. ಹ್ಮ್, ನೀನು ಜಾಕಿರ.
ಅಣ್ಣ.
ಹಾ.
ಅದೇ ಅಣ್ಣ, ನೋಡಿ ಬಾರಣ ಇವತ್ತೆ.
ಸರಿ, ಫೋನ್ ಮಾಡ್ತೀನಿ. ಸರಿ ಆಯ್ತು.
ಆಯ್ತ. ಹಾ.